ಇಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಜನಸ್ನೇಹಿ ಸ್ವರ್ಗ ಸಂಜೆ ಮೇಲೆ ಹೇಗಿರುತ್ತೆ ಅಂತ ನೋಡಿ. ನೋಡ್ತಾ ಇದ್ದೀರಾ, ನಮ್ಮ ಸುಬ್ಬ ಚಾಕು ಹಿಡ್ಕೊಂಡು ತರಕಾರಿನೆಲ್ಲ ಕಟ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಸಂಜೆ ಮೇಲೆ ನಮ್ಮ ಗೋಮಾತೆಗಾಗಿರ್ಬೋದು ಸೊಪ್ಪು ತರಕಾರಿನೆಲ್ಲ ಕಟ್ ಮಾಡಿ ಹಾಕ್ತೀವಿ. 4, 4:30, ಒಂದು 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನಾವು ತರಕಾರಿನೆಲ್ಲ ಕಟ್ ಮಾಡೋಕ್ಕೆ. ಯಾಕೆಂದರೆ ಅದೆಲ್ಲ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲ ಆದಾದಮೇಲೆ ನಾವು ಹಾಲು ಕರೆಯೋ ಅಂಥದ್ದು. ನೋಡ್ಬೋದು ನೀವು. ನೋಡಿ, ಸುಬ್ಬ ಸಣ್ಣ ಸಣ್ಣ ಕಟ್ ಮಾಡ್ತಿದ್ದಾರೆ. ನಮಗೆ ಪ್ರಾಣಿ ಅಂದರೆ ತುಂಬ ಇಷ್ಟ, ಅದನ್ನು ಹೇಳಕ್ಕೊಳ್ಳೋಕ್ಕೆ ಆಗಲ್ಲ ಆ ಥರ. ನೋಡಿ, ನಮ್ಮ ಮೇಕೆಗಳೆಲ್ಲ ಹೇಗಿವೆ, ಪುಟ್ ಪುಟಾಣಿ ಮೇಕೆಗಳು. ನಮಗೆ ಬೇಜಾರಾದಾಗೆಲ್ಲ ನಮ್ಮ ಮೇಕೆಗಳು, ಮೊಲ, ಹಸು ಅದ್ರ ಹತ್ರ ಎಲ್ಲ ಆಟ ಆಡ್ತಿರ್ತೀವಿ. ಮೇಕೆಗಳಿಗೆಲ್ಲ ಸುಬ್ಬ ಸೊಪ್ಪು ತಿನ್ನಿಸ್ತಿದ್ದಾರೆ, ತುಂಬ ಖುಷಿ ಆಗುತ್ತೆ. ನೋಡಿ ಹೇಗೆ ಹೇಗಿದೆ ಮಕ್ಳ ಥರ ಮೇಕೆಗಳು, ತುಂಬ ಖುಷಿ ಆಗುತ್ತೆ. ಅದು ಸಣ್ಣ ಸಣ್ಣ ಮೇಕೆ ಅಂತ ಅಂದಾಗ ನಂಗೆ ಸಖತ್ ಇಷ್ಟ. ಅದು ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪನ್ನು ತಿನ್ಕೊಂಡು ಓಡಾಡ್ಕೊಂಡು ಇರ್ತವೆ ಕಿಯ ಕಿಯ ಅಂದ್ಕೊಂಡು. ನಂಗೆ ತುಂಬ ಇಷ್ಟ ಈ ಥರ ಪ್ರಾಣಿಗಳನ್ನೆಲ್ಲ ಸಾಕಬೇಕು, ಸಾಕ್ತಿದ್ದೀವಿ ಅಂತ. ಹಾಗೆ ನೀವೆಲ್ಲ ಕೇಳ್ತಿದ್ರಿ ರ್ಯಾಬಿಟ್ನು ವೀಡಿಯೋ ಮಾಡಿ ಅಂತ. ಖಂಡಿತ ನಾವು ಇನ್ನೊಂದು ಸ್ವಲ್ಪ ದಿನದಲ್ಲೇ ರ್ಯಾಬಿಟಲ್ಲೂ ವೀಡಿಯೋ ಮಾಡ್ತೀನಿ. ಅದನ್ನು ಕರ್ಕೊಂಡು ಕೂರಿಸಿ ಈ ಥರ ಹಣ್ಣು ತರಕಾರಿ ಎಲ್ಲ ತಿನ್ನೋ ಅಂಥದ್ದನ್ನ ಮಾಡ್ತೀನಿ. ಬಟ್ ತುಂಬ ಖುಷಿ ಆಗುತ್ತೆ ಇಂಥ ಪ್ರಾಣಿಗಳನ್ನ ನಾವು ಸಾಕ್ತಿದ್ದೀವಿ ಅಂತ. ಸುಬ್ಬಂಗಂತೂ ಫುಲ್ಲು ಖುಷಿ ಈ ಥರದ್ದೆಲ್ಲ ಮಾಡೋದ್ರಿಂದ. ನಾವು ಯಾವಾಗಲೂ ಬೇಜಾರಾದಾಗೆಲ್ಲ ನಾವು ಇದನ್ನೇ ಪ್ರಾಣಿಗಳನ್ನೆಲ್ಲ ಕರ್ಕೊಂಡು ಅದ್ರ ಜೊತೆ ಆಟ ಆಡ್ಕೊಂಡು ಇರ್ತೀವಿ. ನಂಗೆ ತುಂಬ ಖುಷಿ ಆಗುತ್ತೆ ಅದು. ಅದ್ರಲ್ಲಿ ಸಿಗೋ ಖುಷಿನೇ ತುಂಬ ಖುಷಿ ಅನಿಸುತ್ತೆ.
ಹಾಗೆ ನೋಡಿ, ಮೇವೆಲ್ಲ ಅದಾದಮೇಲೆ ನನ್ನ ಪುಟ್ ಪುಟಾಣಿ ಕಂದನೂ ಹಾಲು ಕರಿಯುತ್ತೆ. ಸರಿ, 6 ವರ್ಷದ ಮಗ, ನಿಜವಾಗ್ಲೂ ಖುಷಿ ಆಗುತ್ತೆ. ನನಗೆ ಹಾಲು ಕರಿಯೋಕ್ಕೆ ಬರಲ್ಲ, ಅವನು ಎಷ್ಟು ನೀಟಾಗಿ ಕರೀತಾನೆ ನೋಡಿ. ಅವ್ರ ತಾತನ ಜೊತೆ ಹೋಗಿ ಒಂದು ಐದೈದು ನಿಮಿಷ ಐದೈದು ನಿಮಿಷ ಕಲ್ತ್ಕೊತಾನೆ. ಸೊ ತುಂಬ ಖುಷಿ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಹಾಲು ಕರೀತಾನೆ ಅಂದರೆ ಅದ್ರ ಬಗ್ಗೆ ಹೇಳಂಗಿಲ್ಲ. ಮಕ್ಳಿಗೆ ನಾವೇನು ಹೇಳ್ಕೊಡ್ತೀವೋ ಅದನ್ನು ಖಂಡಿತ ಮಕ್ಕಳು ಕಲಿತಾರೆ. ನಾವು ಕಲಿಸ್ಬೇಕಷ್ಟೆ. ನಾವೇನು ಕಲಿಸಿದ್ರು ಮಕ್ಕಳು ಖಂಡಿತ ಕಲಿತಾರೆ. ಅದಕ್ಕೆ ಇವನೇ ಉದಾಹರಣೆ. ಏನಿದು ಸುಬ್ಬ ಇಷ್ಟು ಸಣ್ಣ ಬಟ್ಲಲ್ಲಿ ಹಾಲು ಕರೀತಾವ್ರೆ ಅಂತ ನೋಡ್ತಾ ಇದ್ದೀನಿ ನಾನು. ಯಾಕೆ ಸುಬ್ಬ ಇಷ್ಟು ಸಣ್ಣ ಬಟ್ಲಲ್ಲಿ ಹಾಲು ಕರೀತಿದ್ದೀರಾ ಅಂತ ಕೇಳಿದೆ ನಾನು. ನೋಡಮ್ಮ 5 ನಿಮಿಷ ಅಂತ ಹೇಳಿದ್ರು. ನಾನು ಕಾತುರದಿಂದ ಕಾಯ್ತಾನೇ ಇದ್ದೀನಿ, ಇಷ್ಟೇ ಎಷ್ಟು ಸಣ್ಣ ಬಟ್ಲಲ್ಲಿ ಯಾರಿಗೆ ಹಾಲು ತೊಗೊಂಡೋಯ್ತವ್ರೆ ಏನು ಅಂತ. ನೋಡೋಣ ಬನ್ನಿ ಸುಬ್ಬ ಏನು ಮಾಡ್ತಾರೆ ಅಂತ ಅಲ್ವಾ. ನೋಡಿ ಎಷ್ಟು ಇಷ್ಟ ಸುಬ್ಬಂಗೆ ಪಪ್ಪಿನ ಕಂಡ್ರೆ. ನಾನು ಕೇಳಿದ್ದಕ್ಕೆ ಏನೂ ಹೇಳಿಲ್ಲ, ಅವರೇ ಡೈರೆಕ್ಟ್ ಹಾಲು ಕರ್ಕೊಂಡು ಪಪ್ಪಿಗೆ ಇಡ್ತಿದ್ದಾರೆ. ಸೊ ಸ್ವೀಟ್ ಅಲ್ವಾ? ಅದಕ್ಕೆ ಸುಬ್ಬನ ಕಂಡ್ರೆ ನಂಗೆ ಇಷ್ಟ ಜಾಸ್ತಿ. ಎಷ್ಟು ಚೆನ್ನಾಗಿ ನೋಡು, ಫ್ರೆಶ್ಶಾಗಿ ಹಾಲು ಕರ್ದು ನಾಯಿ ಮರಿಗೆ ಹಾಕ್ತವ್ರೆ. <laughs> ತುಂಬ ಖುಷಿ ಆಯಿತು. Thank you Subba.